ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಿಚನಲ್ಲಿ ರಚನಾ ಹಾಲು ಕಾಯಿಸ್ತಾ ಇರುವಾಗ ಹಿಂದೆ ಕೃಷ್ಣ ಇದ್ದಾಳೆ ಅಂತ ಕೃಷ್ಣ ಸ್ಟೌವ್ ಆನ್ ಇದೆ, ಪಾತ್ರೆ ಎಲ್ಲ ಬಿಸಿ ಇದೆ, ನನ್ನ ಆಟ ಆಡಿಸೋದಕ್ಕೆ ಹೋಗಿ ಮೈಮೇಲೆ ಹಾಲೆಲ್ಲ ಚೆಲ್ಕೊಂಡು ಅವಾಂತರ ಮಾಡಬೇಡಕಂತ ಅಂತ ರಚನಾ ತಿರುಗಿ ಅವಳ ಜುಟ್ಟನ್ನು ಹಿಡಿತಾಳೆ. ಆಗ ಅದು ಬಾಲ ಆಗಿರ್ತಾನೆ. ಸಾರಿ ಬಾಲ, ನೀವಾ ಕೃಷ್ಣ ಅಂತ ಚೆಕ್ ಅಂತ ಜುಟ್ಟು ಹಿಡ್ಕೊಂಡೆ ಅಂತಾಳೆ ರಚನಾ. ನೀವು ಸೂಪರ್ ಸ್ಟಾರ್ ಅಂತ ಆವಾಗವಾಗ ಪ್ರೂವ್ ಮಾಡ್ಕೋತಾನೆ ಇರ್ತೀರಾ ಅಲ್ಲ, ಅದು ಹಿಂಗ್ರಿ ಚೆಕ್ ಅಂತ ಟರ್ನ್ ಆಗಿಬಿಟ್ಟು ನನ್ನ ಹಿಡ್ಕೊಂಡ್ರಿ, ನೀವೇನಾದರೂ ಕರಾಟೆ ಕುಂಫು ಎಲ್ಲ ಕಲ್ತಿದ್ದೀರಾ ಹೆಂಗೆ ಅಂತಾನೆ ಬಾಲ. ಕಂಪ್ಲೀಟಾಗಿ ಬರಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು ಅಂತಾಳೆ ರಚನಾ. ಸ್ವಲ್ಪ ಸ್ವಲ್ಪ ಕಲ್ತಿರೋದಕ್ಕೆ ಈ ರೇಂಜ್ಗೆ ಅಟ್ಯಾಕ್ ಮಾಡ್ತೀರಾ, ಇನ್ನೇನಾದರೂ ದುಶ್ಮನ್ ಬಂದು ನಿಮ್ಮ ಹತ್ರ ಸಿಕ್ಕಾಕೊಂಡ್ರೆ ಅವನ ಕತೆ ಚಂಬು. ನಾನು ಆ ಶಬ್ದ ಆಗ್ದಂಗೆ ಬಂದೆ, ಆದರೂ ಅದು ಹೆಂಗ್ರಿ ಕಂಡುಹಿಡಿದ್ರಿ ಅಂತಾನೆ ಬಾಲ. ಇನ್ಸ್ಟೆಂಟ್ ಅಂದರೆ ನಮಗೆ ಸ್ಟ್ರಾಂಗಾಗಿ ಅನಿಸುತ್ತಲ್ವಾ ಅದು ಅಂತಾಳೆ ರಚನಾ. ಆಗಲೂ ನಿಮ್ಮ ಬಾಯಲ್ಲಿ ಕೃಷ್ಣನ ಹೆಸರೇ ಬರೋದಾ, ಬೇರೆ ಯಾರ ಹೆಸರು ಬರೋದಿಲ್ವಾ ಅಂತಾನೆ ಬಾಲ. ಇಲ್ಲ ಬಾಲ, ಆ ಗರ್ಭಗುಡಿಲಿರೋ ದೇವ್ರ ಥರ ನನ್ನ ಕೃಷ್ಣ ನನ್ನ ಮನಸ್ಸೆಲ್ಲ ಆವರಿಸ್ಕೊಂಡು ಬಿಟ್ಟಿದ್ದಾಳೆ. ನನ್ನ ಅಮ್ಮನ ದುರಾಸೆಗೆ ಸಿಕ್ಕಾಕೊಂಡು 24 ಗಂಟೆನೂ ಜೀತದಾಳ ತರಹ ಇದ್ದಿದ್ದ ನನ್ನ ಜೀವನಕ್ಕೆ ಒಂದು ದಿಕ್ಕನ್ನು ತೋರಿಸಿದವಳೇ ಕೃಷ್ಣ. ನನ್ನ ಸುತ್ತ ನಮ್ಮಮ್ಮ ಕಟ್ಟಿದ್ದ ಸರಪಳಿಗಳನ್ನೆಲ್ಲ ದೂರ ತಳ್ಳಿ ನನಗೊಂದು ಹೊಸ ಪ್ರಪಂಚನ, ನಾನು ಬಯಸಿದ ಬದುಕನ್ನು ಕೊಟ್ಟವಳು ನನ್ನ ಕೃಷ್ಣ. ಅದಕ್ಕೆ ನನ್ನ ಆಲೋಚನೆಗಳೆಲ್ಲ ನನ್ನ ಕೃಷ್ಣನ ಸುತ್ತನೇ ಸುತ್ತುತ್ತಾ ಇರುತ್ತೆ. She is my universe ಅಂತಾಳೆ ರಚನಾ. ಕೃಷ್ಣನ ಮೇಲೆ ನಿಮಗಿರೋ ಪ್ರೀತಿನ ವಿವರಿಸೋದಕ್ಕೆ ನನಗೆ ಪದಗಳೇ ಸಾಕಾಗ್ತಿಲ್ಲ. ಮಾಧುರಿ ಅವಳ ಸ್ಥಾನಕ್ಕೆ ಸರಿಯಾದವಳನ್ನೇ ಆಯ್ಕೆ ಮಾಡಿದಾಳೆ ಅಂತ ನನಗೀಗ ಅರ್ಥ ಆಗ್ತಿದೆ ಅಂತ ಬಾಲ ಹೋಗ್ತಾನೆ. ಆಗ ರಚನಾಗೆ ಮತ್ತೆ ಮಾಧುರಿ ನೆನಪಾಗುತ್ತೆ. ಇವ್ರ ಪ್ರಪಂಚಕ್ಕೆ ನಾನಾಗಿ ನಾನೇ ಬರಲಿಲ್ಲ, ಮಾಧುರಿ ಏನಾದರೂ ನನ್ನ ಕರ್ಸ್ಕೊಂಡ್ರ, ಅದಕ್ಕೆ ನಾನು ಜೀವನ ಹತ್ರ ಸತ್ಯ ಹೇಳೋಕ್ಕೆ ಹೋದಾಗೆಲ್ಲ ಕೃಷ್ಣನ ರೂಪದಲ್ಲಿ ಮಾಧುರಿ ಅದನ್ನು ತಡೀತಿದ್ದಾರಾ ಅಂತ ರಚನಾ ಹಾಲನ್ನು ಗ್ಲಾಸಿಗೆ ಹಾಕ್ಕೊಂಡು ಬರ್ತಾಳೆ. ಈಚೆ ಗೊಂಬೆ ಕೃಷ್ಣನ ಮನೆಯಿಂದ ಹೊರಗಡೆ ಕರ್ಕೊಂಡು ಬರುತ್ತೆ. ಗೊಂಬೆ ಎಲ್ಲಿಗೆ ಹೋಗ್ತಿದ್ದೀವಿ ನಾವು ಅಂತಾಳೆ ಕೃಷ್ಣ. ಆಟ ಆಡೋದಕ್ಕೆ ಅನ್ನತ್ತೆ ಗೊಂಬೆ. ಏನು ಆಟ ಆಡೋಣ? ಜೂಟಾಟ ಆಡೋಣ ಅಂದರೆ ನೀನು ನನ್ನ ಸ್ಪೀಡಿಗೆ ಆಡೋಕ್ಕಾಗಲ್ಲ, ಕುಂಟೆಬಿಲ್ಲೆ ಆಡೋಣ ಅಂದರೆ ನೀನು ನನ್ನ ಥರ ಎಗರೋಕ್ಕಾಗಲ್ಲ, ಮತ್ತೇನು ಆಟ ಆಡೋದು ಅಂತಾಳೆ ಕೃಷ್ಣ. ಆಗ ಗೊಂಬೆ ಈಚೆ ಬಂದು, ಅಲ್ಲಿ ನೋಡು, ಈಗ ನೀನು ಆ ಕಾರಲ್ಲಿ ಹೋಗ್ತಾ ಇರು, ನಾನು ಬಂದು ಲಿಫ್ಟ್ ಕೇಳ್ತೀನಿ, ನೀನು ನನಗೆ ಲಿಫ್ಟ್ ಕೊಡ್ತೀಯಾ ಅನ್ನತ್ತೆ ಗೊಂಬೆ. ಇಂತಹ ಆಟ ಅಂದರೆ ಒಬ್ಬರು ಅದು ಆಟ ಅಲ್ಲ, ಒಬ್ಬರು ಸೋಲಬೇಕು ಒಬ್ಬರು ಗೆಲ್ಲಬೇಕು ಆಟ ಅಂದರೆ ಅಂತಾಳೆ ಕೃಷ್ಣ. ಇಲ್ಲಿ ಲಿಫ್ಟ್ ಆಟದಲ್ಲಿ ಆ ಥರದ್ದೇನೂ ಇಲ್ವಲ್ಲ ಅಂತಾಳೆ. ಇದೇ ದಾರೀಲಿ ಹೆಲ್ಪ್ ಕೇಳಿದರೆ ಎಷ್ಟು ಜನ ಹೆಲ್ಪ್ ಮಾಡ್ತಾರೆ ಕೃಷ್ಣ? ಅವ್ರ ಪಾಡಿಗೆ ಅವ್ರು ಹೊರಟೋಗ್ತಾರೆ. ಯಾರಿಗೆ ಒಳ್ಳೆಯ ಮನಸ್ಥಿತಿ ಇರುತ್ತೋ ಅವ್ರು ಮಾತ್ರ ಲಿಫ್ಟ್ ಕೊಟ್ಟು ಹೆಲ್ಪ್ ಮಾಡ್ತಾರೆ. ವಿನ್ನರ್ ಅವರೇ, ಒಳ್ಳೆಯವರು ಅನ್ನುತ್ತೆ ಗೊಂಬೆ. ಹೌದಲ್ವಾ, ಹ್ಯುಮ್ಯಾನಿಟಿ ಇರೋರು ಗೆಲ್ತಾರೆ, ಚೆನ್ನಾಗಿದೆ ಈ ಆಟ ಅಂತಾಳೆ ಕೃಷ್ಣ. ನೀನು ಕಾರ್ ಒಳಗಡೆ ಹೋಗು, ನಾನು ನಿನಗೆ ಲಿಫ್ಟ್ ಕೊಡ್ತೀನಿ ಅನ್ನತ್ತೆ ಗೊಂಬೆ. ಕೃಷ್ಣ ಕಾರ್ ಒಳಗಡೆ ಹೋಗಿ ಕೂತ್ಕೋತಾಳೆ. ಮೇಡಮ್, ಇಲ್ಲೇ ಹತ್ತಿರದಲ್ಲಿ ನನ್ನ ಸ್ಕೂಲಿದೆ, ನನ್ನ ಡ್ರಾಪ್ ಮಾಡ್ತೀರಾ ಅನ್ನತ್ತೆ ಗೊಂಬೆ. ನಾನು ಆ ಆಫೀಸ್ಗೆ ಹೋಗ್ತಿದ್ದೀನಿ, ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಆಗಲಿ ರೀ, ಸಾರಿ ಅಂತಾಳೆ ಕೃಷ್ಣ. ಮೇಡಮ್ ಇವತ್ತು ಟೆಸ್ಟ್ ಇದೆ, ಲೇಟ್ ಆದರೆ ಸೇರಿಸಲ್ಲ ಮೇಡಮ್, ಪ್ಲೀಸ್ ಮೇಡಮ್ ಹೆಲ್ಪ್ ಮಾಡಿ ಅನ್ನತ್ತೆ ಗೊಂಬೆ. ಆಗ ಕಾರ್ ಗ್ಲಾಸ್ ಎಲ್ಲ ಕ್ಲೋಸ್ ಆಗುತ್ತೆ. ಕೃಷ್ಣ ಹೊರಗಡೆ ನೋಡಿದರೆ ಗೊಂಬೆ ಇರಲ್ಲ. ಆಗ ಕೃಷ್ಣ ಭಯದಿಂದ, ಗೊಂಬೆ ಎಲ್ಲಿದೆಯಾ ನೀನು, ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲ ಲಾಕ್ ಆಗಿದೆ, ಅಮ್ಮ ಬೇಬಿ, ಅಮ್ಮ ಬೇಬಿ ಗೊಂಬೆ ಅಂತ ಗ್ಲಾಸನ್ನು ಬಡಿತಾಳೆ ಕೃಷ್ಣ. ಈಚೆ ಕನಕಾಂಬರಿ ಭಾಮಿನಿ ತಿಂಡಿಗೆ ಬಂದು ಕೂತ್ಕೋತಾರೆ. ಬಾಲನು ಬಂದು ಕೂತ್ಕೋತಾನೆ. ಆಗ ಭಾಮಿನಿ, ಬಾಲ ಕೆಲಸ ಕಾರ್ಯ ಇಲ್ಲದೆ ಮನೆಯಲ್ಲಿ 24 ಗಂಟೆನೂ ಬಿದ್ದಿರ್ತೀಯಲ್ಲ, ಬೋರಾಗಲ್ವಾ ನಿನಗೆ ಅಂತಾಳೆ. ನೀವು ಯಾವಾಗಾದರೂ ಬ್ರಿಡ್ಜ್ ಕಟ್ಟೋಕೆ ಹೋಗಿದ್ರಾ ಅಥವಾ ದೊಡ್ಡದಾಗಿರೋ ಡ್ಯಾಮ್ ಯಾವುದಾದ್ರೂ ಕಟ್ಟೋಕೆ ಹೋಗಿದ್ರಾ? ನೀವು ಮನೇಲಿ ಬಿದ್ಕೊಂಡಿರ್ತೀರಾ, ಬೋರಾಗಲ್ವಾ ನಿಮಗೆ ಅಂತಾನೆ ಬಾಲ. ಆಗ ಕನಕಾಂಬರಿ ನಗ್ತಾರೆ. ಆಗ ದೇವಿ ಜೀವ ಹತ್ರ, ಬಾ ನೀನು ಕೂತ್ಕೋ ಕೂರಣ್ಣ ಅಂತ ಕೂರಿಸ್ತಾಳೆ. ದೇವಿ ನನಗೆ ಹಸಿವಿಲ್ಲಮ್ಮ, ಆಮೇಲೆ ತಿಂತೀನಿ ಅಂತಾನೆ ಜೀವ. ಅಲ್ಲ ಕಣೋ ಸಂಜೀವ, ನಿನ್ನೆ ರಾತ್ರಿನೂ ಊಟ ಮಾಡಿಲ್ವಂತೆ, ಹಸಿವಿಲ್ಲ ಅಂದರೆ ಏನರ್ಥ, ಕೂತ್ಕೋ ಅಂತಾರೆ ಕನಕಾಂಬರಿ. ಸಂಜೀವ ಹುಷಾರಿಲ್ವಾ ನಿನಗೆ ಅಂತಾರೆ ಭಾಮಿನಿ. ಹಾಗೆಲ್ಲ ಏನಿಲ್ಲ ಚಿಕ್ಕಮ್ಮ, ನಾನು ಆರಾಮಾಗೇ ಇದ್ದೀನಿ ಅಂತಾನೆ ಜೀವ. ಮತ್ತೆ ಕೂತ್ಕೋ ಅಂತಾನೆ ಬಾಲ. ಜೀವ ಕೂತ್ಕೋತಾನೆ. ಆಗ ದೇವಿ ಜೀವಂಗೆ ತಿಂಡಿನ ಬಡಿಸ್ತಾಳೆ. ಸಂಜೀವ ಅಕ್ಕ ಬೈದಿದ್ದಕ್ಕೆ ನೀನೇನಾದರೂ ಮನ್ಸಿಗೆ ತಗೊಂಡು ಫೀಲ್ ಮಾಡ್ತಿದ್ಯಾ ಅಂತಾರೆ ಕನಕಾಂಬರಿ. ಅದಕ್ಕೆ ನಾವು ಮೊದಲೇ ಬಡ್ಕೊಂಡಿದ್ದು ಅಕ್ಕನ್ನ ಪೂಜೆಗೆ ಕರೆಯೋದು ಬೇಡ ಅಂತ, ನಮ್ಮ ಮಾತು ಎಲ್ಲಿ ಕೇಳ್ತೀರಾ ಅಂತಾರೆ ಭಾಮಿನಿ. ಚಿಕ್ಕಮ್ಮ ಎಷ್ಟು ದಿನ ಅಂತ ನಾವು ಅಮ್ಮನಿಂದ ದೂರ ಇರೋಕ್ಕಾಗುತ್ತೆ, ಹತ್ರ ಆಗೋ ಪ್ರಯತ್ನ ಆದರೂ ಮಾಡಬೇಕಲ್ವಾ, ಬೈತಾರ ಬೈಲಿ ಬಿಡಿ, ಬೈದು ಬೈದು ಸಾಕಾಗಿ ನನ್ನ ಕ್ಷಮಿಸ್ತಾರ ನೋಡೋಣ ಅಂತಾನೆ ಜೀವ. ಮಗ ಮರಳಿ ಯತ್ನವ ಮಾಡು ಅಂತ ದೊಡ್ಡವರೇ ಹೇಳಿದ್ದಾರೆ, ಇನ್ಮೇಲೆ ದಿನಾ ಪೂಜೆಗೆ ಕರೆಯೋಣ ಅಮ್ಮನ ಅಂತಾನೆ ಬಾಲ. ಆಗ ರಚನಾ ಬಂದು, ಜೀವ ಕೃಷ್ಣನ್ ನೋಡಿದ್ರ, ಹಾಲು ಕೊಡೋಕೆ ಅವಳನ್ನು ಆಗ್ಲಿಂದ ಹುಡುಕ್ತಿದ್ದೀನಿ, ಅವಳು ಎಲ್ಲೂ ಕಾಣಿಸ್ತಿಲ್ಲ ಅಂತಾಳೆ. ಈಚೆ ಕೃಷ್ಣ ಗೊಂಬೆ ಅಮ್ಮ ಅಂತ ಗ್ಲಾಸ್ನೆಲ್ಲ ಬಡಿತಾಳೆ. ಕೃಷ್ಣ ಬೇಬಿ ಬೇಬಿ ಅಂತ ಕೂಗ್ತಾಳೆ. ಈಚೆ ಜೀವ ಏನು ಹೇಳ್ತಿದ್ದೀರಾ, ಬೇಬಿ ಕಾಣಿಸ್ತಿಲ್ವಾ ಅಂತಾನೆ. ಏಯ್ ಸುಮ್ಮನೆ ಗಾಬರಿ ಆಗಬೇಡ ನೀನು, ಮನೇನ ಬಿಟ್ಟು ಅವಳು ಎಲ್ಲಿ ಹೋಗ್ತಾಳೆ, ಸುಮ್ಮನೆ ರಚನನ ಆಟ ಆಡಿಸ್ತಿರ್ಬೇಕು ಅಂತಾನೆ ಬಾಲ. ನನ್ನ ಹತ್ರ ಹಾಗೆಲ್ಲ ಆಟ ಆಡಲ್ಲ ಅವಳು ಅಂತಾಳೆ ರಚನಾ. ಹೌದಾ, ಮತ್ತೆ ಎಲ್ಲಿಗೆ ಹೋದ್ಲು ಅಂತಾರೆ ಕನಕಾಂಬರಿ. ಬೊಂಬೆ ಬಂದು ಕರೀತಾ ಅವಳನ್ನ ಅಂತಾರೆ ಭಾಮಿನಿ. ಸರಿ ಎಲ್ಲರೂ ಹುಡ್ಕೋಣ ನಡೀರಿ ಅಂತ ಕನಕಾಂಬರಿ ಹೇಳ್ತಾರೆ. ಎಲ್ಲರೂ ಬಂದು ಕೃಷ್ಣನ ಹುಡುಕ್ತಾರೆ. ಕೃಷ್ಣ ಎಲ್ಲೂ ಇಲ್ಲ, ಎಲ್ಲ ಕಡೆ ಹುಡುಕಿದೀವಿ ಅಂತಾರೆ. ಆಗ ದೇವಿ ರೂಪಿಣಿನ ಕರೆದು, ನಮ್ಮ ಕೃಷ್ಣ ಪುಟ್ಟನ ನೋಡ್ದ ಎಲ್ಲಾದರೂ ಅಂತಾಳೆ. ಆಟ ಆಡ್ಕೋತೀನಿ ಅಂತ ಹೊರಗೋದ್ರು ಅಮ್ಮೋರೆ ಅಂತಾಳೆ ರೂಪಿಣಿ. ಆಗ ಎಲ್ಲರೂ ಹೊರಗಡೆ ಬರ್ತಾರೆ. ಕೃಷ್ಣ ಕೃಷ್ಣ ಅಂತ ಕರೀತಾರೆ. ಆಗ ಕೃಷ್ಣನ ಕೈ ಗ್ಲಾಸಲ್ಲಿ ಕಾಣಿಸುತ್ತೆ. ಸಂಜೀವಣ್ಣ ಎಲ್ಲರೂ ಬನ್ನಿ ಇಲ್ಲಿ ಅಂತ ಕಾರ್ ಕಡೆ ತೋರಿಸ್ತಾಳೆ ದೇವಿ. ಬೇಬಿ ಅಂತ ಕೂಗ್ತಾಳೆ ಕೃಷ್ಣ. ಆಗ ಎಲ್ಲರೂ ಕಾರ್ ಹತ್ರ ಬರ್ತಾರೆ. ಕೃಷ್ಣ ಸುಸ್ತಾಗಿ ಬೀಳೋ ಥರ ಆಗ್ತಾಳೆ. ಕೀನಾ ದೇವಿ ಕೊಡ್ತಾಳೆ. ಆಗ ಜೀವ ಕೃಷ್ಣನ ಎತ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸ್ತಾನೆ. ಕೃಷ್ಣಂಗೆ ಪ್ರಜ್ಞೆ ತಪ್ಪುತ್ತೆ. ಕೈಕಾಲನ್ನೆಲ್ಲ ಉಜ್ಜುತ್ತಾರೆ. ಅಮ್ಮ ನಾನು ಡಾಕ್ಟರ್ಗೆ ಕಾಲ್ ಮಾಡ್ಲಾ ಅಂತಾಳೆ ದೇವಿ. ದೇವಿ ಕಾರಲ್ಲಿ ಗಾಳಿ ಆಡದೆ ಹೀಗಾಗಿದೆ ಅನಿಸುತ್ತೆ, ಒಂದೆರಡು ನಿಮಿಷ ನೋಡೋಣ ಇರಮ್ಮ ಅಂತಾರೆ ಭಾಮಿನಿ. ಬಾಲ ಮುಖಕ್ಕೆ ನೀರನ್ನು ತಂದು ಚಿಮುಕಿಸ್ತಾನೆ. ಆಗ ಕೃಷ್ಣ ಕಣ್ಣನ್ನು ಬಿಡ್ತಾಳೆ. ಬೇಬಿ ಅಂತ ಜೀವ ರಚನನ ಗಟ್ಟಿಯಾಗಿ ತಬ್ಕೋತಾಳೆ ಕೃಷ್ಣ. ಕೃಷ್ಣ, ನೀನು ಹೇಗೆ ಹೋಗಿ ಕಾರಲ್ಲಿ ಸಿಕ್ಕಾಕೊಂಡೆ? ಅಲ್ಲ, ಸಾಮಾನ್ಯವಾಗಿ ಕಾರು ಲಾಕ್ ಆಗಿರುತ್ತಲ್ವಾ, ನೀನು ಹೇಗೆ ಒಳಗಡೆ ಹೋದೆ ಅಂತಾರೆ ಭಾಮಿನಿ. ನಾನು ಹೋದಾಗ ಕಾರು ಓಪನ್ ಆಗೇ ಇತ್ತು ಅಂತಾಳೆ ಕೃಷ್ಣ. ನೀನು ಹೋದಾಗ ಕಾರ್ ಡೋರ್ ಓಪನ್ ಇತ್ತಾ ಅಂತಾಳೆ ದೇವಿ. ಹೌದು ಅಂತಾಳೆ ಕೃಷ್ಣ. ಬಹುಶಃ ಸರಿಯಾಗಿ ಕಾರ್ ಡೋರ್ ಲಾಕ್ ಮಾಡಿರಲಿಲ್ಲ ಅನಿಸುತ್ತೆ, ಇವಳು ಹೋಗಿ ಒಳಗೆ ಕೂತಿದ ತಕ್ಷಣ ಆಟೋಮೆಟಿಕ್ ಲಾಕ್ ಆಗಿರ್ಬೋದು. ಕೃಷ್ಣ, ನೀನು ಹೋಗಿ ಡೋರ್ ಕ್ಲೋಸ್ ಮಾಡ್ದಾ ಅಂತಾರೆ ಕನಕಾಂಬರಿ. ಹ್ಞೂ ಅಜ್ಜಿ ಅಂತಾಳೆ ಕೃಷ್ಣ. ನೋಡಿದ್ಯಾ, ಅದೇ ಆಗಿರೋದು ಅಂತಾರೆ ಕನಕಾಂಬರಿ. ಕಂದ, ನೀನ್ಯಾಕೆ ಕಾರಲ್ಲಿ ಕೂರೋಕೆ ಹೋದೆ ಅಂತಾಳೆ ರಚನಾ. ಆಟ ಆಡೋಕೆ ಹೋಗಿದ್ದಾಳೆ, ಕಾರು ಲಾಕ್ ಆಗಿದೆ ಅಲ್ವಾ ಕಂದ ಅಂತಾನೆ ಜೀವ. ಅಷ್ಟೇ ಆಗಿರೋದು ಕೃಷ್ಣ, ನೀನು ರೆಸ್ಟ್ ಮಾಡು, ಬನ್ನಿ ಎಲ್ಲ ಹೋಗೋಣ ಅಂತ ಬಾಲ ಹೊರಗೆ ಹೋಗ್ತಾನೆ. ಎಲ್ಲರೂ ಹೋಗ್ತಾರೆ. ನಂತರ ಬಾಲಕೃಷ್ಣಗೆ ಜ್ಯೂಸನ್ನು ತರ್ತಾನೆ. ಬೇಬಿ, ನೀನು ಕಾರ್ ಒಳಗೆ ಹೇಗೆ ಲಾಕ್ ಆದೆ ಅಂತಾನೆ ಜೀವ. ಆಟ ಆಡೋಣ ಅಂತ ನನ್ನ ಗೊಂಬೆ ಕರ್ಕೊಂಡೋಯ್ತು ಅಂತಾಳೆ ಕೃಷ್ಣ. ಗೊಂಬೆನಾ ಅಂತಾಳೆ ರಚನಾ. ಹೌದಮ್ಮ, ನಾನು ಡ್ರಾಯಿಂಗ್ ಮಾಡ್ತಾ ಕೂತಿದ್ರೆ ಬೊಂಬೆ ಬಂದು ಫ್ರೆಂಡ್ಸ್ ಆಗೋಣ ಅಂತ ಹೇಳ್ತು ಅಂತ ನಡೆದಿರೋದನ್ನು ಕೃಷ್ಣ ಹೇಳ್ತಾಳೆ. ಅಲ್ಲ ಬೇಬಿ, ಆ ಬೊಂಬೆ ಬಂದು ನಮಗೆ ಇನ್ಫಾರ್ಮ್ ಮಾಡಬೇಕು ಅಂತ ಹೇಳಿದ್ವಿ ತಾನೆ ನಿನಗೆ ಅಂತಾನೆ ಜೀವ. ಹೋಗಲಿ ಬಿಡಿ, ಮಗು ಮನೇಲಿ ಒಬ್ಬಳೇ ಇರ್ತಾಳೆ, ಬೋರಾಗಿರುತ್ತೆ, ಅದಕ್ಕೆ ಗೊಂಬೆ ಜೊತೆ ಫ್ರೆಂಡ್ಶಿಪ್ ಮಾಡಿರ್ತಾಳೆ. ಕಂದ, ಇನ್ನೊಂದು ಸಲ ಗೊಂಬೆ ಕರೆದ್ರೆ ಅದರ ಜೊತೆ ಹೋಗಬಾರ್ದು, ನಮಗೆ ಬಂದು ಹೇಳಬೇಕು ಆಯಿತಾ ಅಂತ ಜ್ಯೂಸ್ ಕೊಟ್ಟು ರಚನಾ, ಬಾಲ, ಜೀವ ಅಲ್ಲಿಂದ ಈಚೆ ಬರ್ತಾರೆ. ಈಚೆ ಕನಕಾಂಬರಿ, ದೇವಿ ಈಗ ನಾವು ಅವರಿಗೆ ಕೊಟ್ಟೇಟು ತಾಕ್ತು ಅಂತೀಯ ಅಂತಾರೆ. ಮಗು ನೋಡದೆ ಒಂದು ನಿಮಿಷ ಹೇಗೆ ಒದ್ದಾಡಿದ್ರು ಅಂತ ನೀನೇ ನೋಡಿದ್ಯಲ್ಲಮ್ಮ. ಎಸ್ಪೆಷಲಿ ಕೃಷ್ಣ ಪ್ರಜ್ಞೆ ತಪ್ಪಿದಾಗ ಆ ಸಂಜೀವನ್ ರಿಯಾಕ್ಷನ್ ನೋಡ್ತಿದ್ದೆ ನೀನು, ಪ್ರಾಣ ಹೋದಂಗೆ ಆಡ್ತಿದ್ದ ಅವನು ಅಂತಾಳೆ ದೇವಿ. ಆ ಕೃಷ್ಣನ ಟಾರ್ಗೆಟ್ ಮಾಡೋದ್ರಿಂದ ನಮಗೆ ಆಗೋ ಲಾಭ ಏನು ಅಂತಾರೆ ಕನಕಾಂಬರಿ. ಅವನ ಅಟೆನ್ಷನ್ನ ಬೇರೆ ಕಡೆ ತಿರುಗಿಸೋದು ಅಂತಾಳೆ ದೇವಿ. ಅಂದರೆ ಅಂತಾರೆ ಕನಕಾಂಬರಿ. ನೀನು ಗಮನಿಸಿದ್ಯಾ, ಸಂಜೀವ ಮತ್ತು ರಚನಾ ದೊಡ್ಡಮ್ಮನ ಮೇಲೆ ತುಂಬ ಅಕ್ಕರೆ ತೋರಿಸ್ತಿದ್ದಾರೆ. ಅವರನ್ನು ಹೇಗಾದರೂ ಮಾಡಿ ರೂಮಿಂದ ಹೊರಗಡೆ ಕರ್ಕೊಂಡು ಬರೋಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನ ಪಡ್ತಿದ್ದಾರೆ. ಅವತ್ತು ದೊಡ್ಡಮ್ಮ ಕಿರ್ಚ್ಕೊಂಡ್ರು ಅನ್ನೋ ನಾಟಕ, ಜನ್ಮಾಷ್ಟಮಿ ದಿನ ದೊಡ್ಡಮ್ಮ ಪೂಜೆ ಮಾಡಬೇಕು ಅಂತ ಮಾಡಿರೋದು ಏನು ತೋರಿಸುತ್ತೆ ಹೇಳು? ದೊಡ್ಡಮ್ಮನ ಮೇಲೆ ನಮಗೆ ಇರೋ ಕಂಟ್ರೋಲ್ನ ಮುರಿಬೇಕು ಅನ್ನೋದು, ಅದಕ್ಕೆ ಅವರನ್ನು ಬ್ಯುಸಿಯಾಗಿ ಇಡಬೇಕು ಅಂತಾಳೆ ದೇವಿ. ಪ್ಲ್ಯಾನ್ ಚೆನ್ನಾಗಿದೆ, ಆದರೆ ಇದರಿಂದ ಕೃಷ್ಣಂಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆಸ್ತಿ ಎಲ್ಲ ಟ್ರಸ್ಟ್ಗೆ ಸೇರುತ್ತೆ, ಹುಷಾರು ಅಂತಾರೆ ಕನಕಾಂಬರಿ. ಹಾಗೆಲ್ಲ ಏನೂ ಆಗಲ್ಲ, ಮಾತಾಡಿದರೆ ನನ್ನ ಮಗಳನ್ನು ಮುಟ್ಟು ನೋಡಿ ಅಂತಾನಲ್ಲ, ನಾವು ಮನ್ಸು ಮಾಡಿದರೆ ಅವನ ಮಗಳನ್ನು ಮುಟ್ತೀವಿ, ಅವನ ವಂಶನೂ ಮುಟ್ತೀವಿ. ಇಷ್ಟು ವರ್ಷ ಮಾಧುರಿನ ನೆನೆಸ್ಕೊಂಡು ನರಳ್ದ, ಇನ್ಮೇಲೆ ಕೃಷ್ಣನ ನೆನೆಸ್ಕೊಂಡು ಅಳಬೇಕು ಅವನು. ಅಪ್ಪ ಹೇಗೆ ಕೊನೆಗಾಲದಲ್ಲಿ ನಮ್ಮಿಬ್ಬರನ್ನ ನೆನೆಸ್ಕೊಂಡು ಅತ್ರು ಅದೇ ಥರ ಅವನು ಅಳಬೇಕು ಅಂತಾಳೆ ದೇವಿ. ಈಚೆ ರಚನಾ, ಜೀವ, ಬಾಲ ಒಂದು ಕಡೆ ಬರ್ತಾರೆ. ಏನಿದು ಗೊಂಬೆ ಪ್ರಾಬ್ಲಮ್, ಎಲ್ಲಿಂದ ಬರುತ್ತೆ, ಎಲ್ಲಿ ಬಚ್ಚಿಟ್ಕೊಳ್ಳುತ್ತೆ ಅಂತಾಳೆ ರಚನಾ. ಗೊಂಬೆ ಮಾತಾಡುತ್ತೆ ಅನ್ನೋದೇ ವಿಚಿತ್ರವಾಗಿದೆ, ಅದರಲ್ಲೂ ಅದು ಫ್ರೆಂಡ್ಶಿಪ್ ಮಾಡೋಣ ಅನ್ನುತ್ತಂತೆ, ಲಿಫ್ಟ್ ಆಟ ಆಡೋಣ ಅನ್ನುತ್ತಂತೆ, ನನಗೆ ಒಂದು ಅರ್ಥ ಆಗ್ತಿಲ್ಲ ಅಂತಾನೆ ಬಾಲ. AI technology ಗೊಂಬೆ ಇರಬೇಕು ಅಂದರೆ ಇಂಟರ್ನೆಟ್ಟಲ್ಲಿ ನೀನು ಏನೋ ಸರ್ಚ್ ಮಾಡಿದರೆ ಕೆಲವೇ ಸೆಕೆಂಡಲ್ಲಿ ನಿನಗೆ ಉತ್ತರ ಸಿಗುತ್ತಲ್ವಾ, ಅದೇ AI technology. ಅದು ಮನುಷ್ಯನ ಥರನೇ ರಿಯಾಕ್ಟ್ ಮಾಡುತ್ತೆ ಅಂತಾನೆ ಜೀವ. ಅಂತ ಲೇಟೆಸ್ಟ್ ಟೆಕ್ನಾಲಜಿ ಗೊಂಬೆನ ನಮ್ಮನೆಗೆ ತಂದಿರೋದು ಯಾರು, ಏನಕ್ಕೆ ತರ್ತಾರೆ ಅಂತಾಳೆ ರಚನಾ. ಅಲ್ವಾ ಮತ್ತೆ ಅಂತಾನೆ ಬಾಲ. ಯಾರೋ ನಮ್ಮ ಜೊತೆ ತುಂಬ ಆಟ ಆಡ್ತಿದ್ದಾರೆ ಜೀವ, ಮುಖ್ಯವಾಗಿ ಕೃಷ್ಣನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಾಳೆ ರಚನಾ. ಜೀವ, ರಚನಾ ಕೃಷ್ಣನ ಹುಡ್ಕೊಂಡು ಬರೋದು 5 ನಿಮಿಷ ಲೇಟ್ ಆಗಿದ್ರು ಕೃಷ್ಣನ ಪರಿಸ್ಥಿತಿ ಊಹೆ ಮಾಡ್ಕೊ ಅಂತಾನೆ ಬಾಲ. ಸುಮ್ಮನಿರು ಮಗ, ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಅಂತಾನೆ ಜೀವ. ಎಕ್ಸಾಕ್ಟ್ಲಿ, ಯಾರೋ ನಮ್ಮನ್ನು ಭಯಪಡಿಸೋಕೆ ಅಂತಾನೆ ಗೊಂಬೆನ ಬಳಸ್ತಿದ್ದಾರೆ ಅಂತಾಳೆ ರಚನಾ. ಯಾರವರು, ಅವ್ರ ಉದ್ದೇಶ ಏನು ಅಂತಾನೆ ಜೀವ. ನಮಗೆ ಈ ಮನೇಲಿ ಇರೋದಕ್ಕೆ ಭಯ ಆಗಬೇಕು ಅನ್ನೋದೇ ಅವ್ರ ಉದ್ದೇಶ ಅಂತಾಳೆ ರಚನಾ. ಯಾರ ಮೇಲೆ ಅನುಮಾನ ಪಡೋದು, ಮುಟ್ಟಿದ್ರೆ ಪರ್ಚೋಕೆ ಬರ್ತಾರೆ ಇಲ್ಲಿ, ಹೇಗೆ ಕಂಡುಹಿಡಿಯೋದು ಅಂತಾನೆ ಬಾಲ. ಯಾರಾದರೂ ಆಗಿರಲಿ, ನಾವ ಅವರ ಅಂತ ನೋಡೇ ಬಿಡೋಣ ಅಂತ ಗೊಂಬೆನ ಹಿಡಿಯೋಕೆ ದೊಡ್ಡ ಪ್ಲ್ಯಾನ್ನೇ ಮಾಡ್ತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.